OM SHANTI. ಇಂದಿನ ಮುರಳಿಯ ದಿನಾಂಕ ಇಪ್ಪತ್ನಾಲ್ಕು ಐದು ಎರಡು ಸಾವಿರದ ಇಪ್ಪತ್ನಾಲ್ಕು. ಪ್ರಾತಃ ಮುರಳಿ. ಓಂ ಶಾಂತಿ. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ದೇಹಿ ಅಭಿಮಾನಿ ತಂದೆಯು ನಿಮಗೆ ದೇಹಿ ಅಭಿಮಾನಿಯ ಪಾಠವನ್ನು ಓದಿಸುತ್ತಾರೆ. ನಿಮ್ಮ ಪುರುಷಾರ್ಥವೇ ದೇಹಾಭಿಮಾನವನ್ನು ಬಿಡುವುದಾಗಿದೆ. ಪ್ರಶ್ನೆ: ದೇಹಾಭಿಮಾನಿಯಾಗುವುದರಿಂದ ಮೊಟ್ಟ ಮೊದಲು ಯಾವ ಕಾಯಿಲೆ ಉತ್ಪನ್ನವಾಗುತ್ತದೆ? ಉತ್ತರ: ನಾಮರೂಪದ ಕಾಯಿಲೆ. ಈ ಕಾಯಿಲೆ ವಿಕಾರಿಯನ್ನಾಗಿ ಮಾಡುತ್ತದೆ. ಆದ್ದರಿಂದ ಆತ್ಮಾಭಿಮಾನಿ ಆಗುವ ಅಭ್ಯಾಸ ಮಾಡಿ. ಈ ಶರೀರದೊಂದಿಗೆ ನಿಮಗೆ ಯಾವುದೇ ಸೆಳೆತವಿರಬಾರದು. ದೇಹದ ಜೊತೆ ಇರುವ ಸೆಳೆತವನ್ನು ಬಿಟ್ಟು ಒಬ್ಬ ತಂದೆಯನ್ನು ನೆನಪು ಮಾಡಿದಾಗ ಪಾವನರಾಗುತ್ತೀರಿ. ತಂದೆಯು ನಿಮಗೆ ಜೀವನದ ಬಂಧನದಿಂದ ಜೀವನ್ಮುಕ್ತರಾಗುವ ಯುಕ್ತಿಯನ್ನು ತಿಳಿಸುತ್ತಾರೆ. ಇದೇ ವಿದ್ಯೆಯಾಗಿದೆ. ಓಂ ಶಾಂತಿ. ಆತ್ಮಿಕ ತಂದೆಯು ತಿಳಿಸುತ್ತಿರುವವರು ಆತ್ಮಾಭಿಮಾನಿ ಅಥವಾ ದೇಹಿ ಅಭಿಮಾನಿಯಾಗಿ ಕುಳಿತುಕೊಳ್ಳಬೇಕು. ಯಾರನ್ನು ನೆನಪು ಮಾಡಬೇಕು? ತಂದೆಯನ್ನು ನೆನಪು ಮಾಡಬೇಕು. ತಂದೆಯ ವಿನ ಬೇರೆ ಯಾರನ್ನೂ ನೆನಪು ಮಾಡಬಾರದು. ಯಾವ ತಂದೆಯಿಂದ ಬೇಹದ್ದಿನ ಆಸ್ತಿಯು ಸಿಗುತ್ತದೆ ಆ ತಂದೆಯನ್ನು ನೆನಪು ಮಾಡಬೇಕು. ಬೇಹದ್ದಿನ ತಂದೆಯು ಬಂದು ತಿಳಿಸುತ್ತಾರೆ, ದೇಹಿ ಅಭಿಮಾನಿ ಭವ, ಆತ್ಮಾಭಿಮಾನಿ ಭವ, ದೇಹಾಭಿಮಾನಿ ಭವವನ್ನು ಬಿಡುತ್ತಾ ಹೋಗಿ. ಅರ್ಧಕಲ್ಪ ನೀವು ದೇಹಾಭಿಮಾನಿಯಾಗಿದ್ದು ಈಗ ಅರ್ಧಕಲ್ಪ ದೇಹಿ ಅಭಿಮಾನಿಯಾಗಿರಬೇಕು. ಸತ್ಯಯುಗ ಮತ್ತು ತ್ರೇತಾದಲ್ಲಿ ಆತ್ಮಾಭಿಮಾನಿಯಾಗಿದ್ದೆವು. ಅಲ್ಲಿ ನಾನಾತ್ಮ ಎಂಬ ತಿಳಿದಿರುತ್ತದೆ. ಅಲ್ಲಿ ನಾನಾತ್ಮ ಎಂದು ತಿಳಿದಿರುತ್ತದೆ. ಈಗ ಈ ಶರೀರವು ವೃದ್ಧಾಪ ಹೊಂದಿದೆ. ಈಗ ಇದನ್ನು ಬಿಡಬೇಕು, ಇದನ್ನು ಬದಲಾಯಿಸಬೇಕು. ಸರ್ಪ ತನ್ನ ಹೊರೆ ಪೊರೆಯನ್ನು ಕಳಚುವಂತೆ ನೀವು ಸಹ ಹಳೆಯ ಶರೀರವನ್ನು ಬಿಟ್ಟು ಮತ್ತೊಂದು ಶರೀರವನ್ನು ಪ್ರವೇಶ ಮಾಡುತ್ತೀರಿ. ಆದುದರಿಂದ ನೀವೀಗ ಆತ್ಮಾಭಿಮಾನಿಯಾಗಬೇಕು. ಆ ರೀತಿ ಯಾರು ಮಾಡುತ್ತಾರೆ? ತಂದೆ. ಅವರು ಸದಾ ಆತ್ಮಾಭಿಮಾನಿಯಾಗಿರುತ್ತಾರೆ. ಅವರೆಂದಿಗೂ ದೇಹಾಭಿಮಾನದಲ್ಲಿ ಬರುವುದಿಲ್ಲ. ಭಲೆ ಒಮ್ಮೆ ಮಾತ್ರ ಬಂದರೂ ಸಹ ದೇಹಾಭಿಮಾನಿಯಾಗಿರುವುದಿಲ್ಲ. ಏಕೆಂದರೆ ಈ ಶರೀರವಂತೂ ಬೇರೆಯವರದಾಗಿದ್ದು ಲೋನ್ ಆಗಿ ಪಡೆದು ಪಡೆದುಕೊಳ್ಳಲಾಗುತ್ತದೆ. ಈ ಶರೀರದ ಜೊತೆಗೆ ಅವರಿಗೆ ಸೆಳೆತವಿರುವುದಿಲ್ಲ. ಲೋನ್ ತೆಗೆದುಕೊಳ್ಳುವವರ ಜೊತೆಗೆ ಸೆಳೆತವಿರುವುದಿಲ್ಲ. ಈ ಶರೀರವನ್ನಂತೂ ಬಿಡಬೇಕಾಗುತ್ತದೆ ಎಂದು ತಿಳಿದುಕೊಂಡಿರುತ್ತಾರೆ. ತಂದೆಯು ತಿಳಿಸುತ್ತಾರೆ, ನಾನೇ ಬಂದು ನೀವು ಮಕ್ಕಳನ್ನು ಪಾವನ ಮಾಡುತ್ತೇನೆ. ನೀವು ಸತೋಪ್ರಧಾನರಾಗಿದ್ದವರೇ ಮತ್ತೆ ತಮೋಪ್ರಧಾನರಾಗಿದ್ದೀರಿ. ಈಗ ಪುನಃ ಪಾವನರಾಗಲು ನಿಮಗೆ ನನ್ನ ಜೊತೆ ಸಂಬಂಧ ಜೋಡಿಸುವುದನ್ನು ಕಲಿಸುತ್ತೇನೆ. ಯೋಗ ಎಂಬ ಅಕ್ಷರ ಹೇಳದೆ ನೆನಪು ಎಂದು ಹೇಳುವುದು ಸರಿಯಾಗಿದೆ. ನೆನಪನ್ನು ಕಲಿಸಿಕೊಡುತ್ತೇನೆ. ಮಕ್ಕಳು ತಂದೆಯನ್ನು ನೆನಪು ಮಾಡುತ್ತೀರಿ. ಈಗ ನೀವು ಸಹ ತಂದೆಯನ್ನು ನೆನಪು ಮಾಡಬೇಕು. ಆತ್ಮವೇ ನೆನಪು ಮಾಡುತ್ತದೆ. ಯಾವಾಗ ರಾವಣ ರಾಜ್ಯವು ಆರಂಭವಾಗುತ್ತದೆ, ಆಗ ನೀವು ದೇಹಾಭಿಮಾನಿಯಾಗಿ ಬಿಡುತ್ತೀರಿ. ನಂತರ ತಂದೆಯು ಬಂದು ಆತ್ಮಾಭಿಮಾನಿಗಳನ್ನಾಗಿ ಮಾಡುತ್ತಾರೆ. ದೇಹಾಭಿಮಾನಿಯಾಗುವುದರಿಂದ ನಾಮರೂಪದಲ್ಲಿ ಸಿಲುಕಿಕೊಳ್ಳುತ್ತೀರಿ, ವಿಕಾರಿಯಾಗಿ ಬಿಡುತ್ತೀರಿ. ಇಲ್ಲವೆಂದರೆ ನೀವೆಲ್ಲರೂ ನಿರ್ವಿಕಾರಿಗಳಾಗಿದ್ದೀರಿ. ಮತ್ತೆ ಪುನರ್ಜನ್ಮವನ್ನು ಪಡೆಯುತ್ತಾ ಪಡೆಯುತ್ತಾ ವಿಕಾರಿಗಳಾಗಿ ಬಿಡುತ್ತೀರಿ. ಜ್ಞಾನ ಹಾಗೂ ಭಕ್ತಿಯಿಂದ ಯಾವುದಕ್ಕೆ ಹೇಳಲಾಗುತ್ತದೆ? ಜ್ಞಾನ ಹಾಗೂ ಭಕ್ತಿ ಎಂದು ಯಾವುದಕ್ಕೆ ಹೇಳಲಾಗುತ್ತದೆ ಎಂದು ತಂದೆಯೇ ತಿಳಿಸುತ್ತಾರೆ. ಭಕ್ತಿಯು ದ್ವಾಪಾರದಿಂದ ಪ್ರಾರಂಭವಾಗುತ್ತದೆ. ಅದು ಪಂಚವಿಕಾರ ರೂಪಿ ರಾವಣನಿಂದ ಸ್ಥಾಪನೆಯಾಗುತ್ತದೆ. ಭಾರತವನ್ನೇ ರಾಮರಾಜ್ಯ ಹಾಗೂ ರಾವಣ ರಾಜ್ಯವೆಂದು ಕರೆಯಲಾಗುತ್ತದೆ. ಆದರೆ ಎಷ್ಟು ಸಮಯ ರಾಮರಾಜ್ಯವು ನಡೆಯುತ್ತದೆ, ಎಷ್ಟು ಸಮಯ ರಾವಣ ರಾಜ್ಯ ನಡೆಯುತ್ತದೆ ಎಂದು ಮನುಷ್ಯರು ತಿಳಿದುಕೊಂಡಿಲ್ಲ. ಈ ಸಮಯ ಎಲ್ಲರೂ ತಮೋ ಪ್ರಧಾನ ಕಲ್ಲಬುದ್ಧಿಯವರಾಗಿದ್ದಾರೆ. ಜನ್ಮವೇ ಭ್ರಷ್ಟಾಚಾರದಿಂದ ಆಗಿರುತ್ತದೆ. ಆದ್ದರಿಂದ ಇದನ್ನು ವಿಕಾರಿ ಪ್ರಪಂಚವೆಂದು ಕರೆಯಲಾಗುವುದು. ಹಳೆಯ ಪ್ರಪಂಚ ಹಾಗೂ ಹೊಸ ಪ್ರಪಂಚಕ್ಕೆ ಹಗಲು ರಾತ್ರಿಯ ಅಂತರವಿದೆ. ಹೊಸ ಪ್ರಪಂಚದಲ್ಲಿ ಕೇವಲ ಭಾರತವೊಂದೇ ಇತ್ತು. ಭಾರತದಂಥ ಪವಿತ್ರ ಖಂಡ ಬೇರೆ ಯಾವ ಖಂಡವಾಗಲೂ ಸಾಧ್ಯವಿಲ್ಲ. ಹಾಗೆ ಭಾರತದಷ್ಟು ಅಪವಿತ್ರ ಖಂಡವು ಬೇರೆ ಯಾವ ಖಂಡವಾಗುವುದಿಲ್ಲ. ಅದೇ ಮತ್ತೆ ಅಪವಿತ್ರವಾಗುತ್ತದೆ, ಮತ್ತೆ ಪವಿತ್ರವಾಗುತ್ತದೆ. ದೇವಿ ದೇವತೆಗಳು ಪವಿತ್ರವಾಗಿದ್ದಾರೆಂದು ನೀವು ತಿಳಿದುಕೊಂಡಿದ್ದೀರಿ. ನಂತರ ಪುನರ್ಜನ್ಮವನ್ನು ಪಡೆಯುತ್ತಾ ಪಡೆಯುತ್ತಾ ಅಪವಿತ್ರ ಆಗಿಬಿಟ್ಟಿದ್ದಾರೆ. ಇದು ಎಲ್ಲದಕ್ಕಿಂತ ಹೆಚ್ಚು ಜನ್ಮಗಳನ್ನು ಇವರೇ ಪಡೆಯುತ್ತಾರೆ. ಬ್ರಹ್ಮ ಬಾಬಾ ಅವರು ತಂದೆಯು ತಿಳಿಸುತ್ತಾರೆ, ನಾನು ಅನೇಕ ಜನ್ಮಗಳ ಅಂತ್ಯದ ಜನ್ಮದಲ್ಲಿ, ಅದರಲ್ಲಿಯೂ ಅಂತ್ಯದ ಸಮಯದಲ್ಲಿ ಬರುತ್ತೇನೆ. ಇವರೇ ಮೊದಲು ಎಂಬತ್ನಾಲ್ಕು ಜನ್ಮಗಳನ್ನು ಪೂರ್ಣ ಮಾಡಿ ವಾನಪ್ರಸ್ಥದಲ್ಲಿ ಬರುತ್ತಾರೋ ಆಗ ಅವರೇ ಪ್ರವೇಶ ಮಾಡುತ್ತೇನೆ. ತ್ರಿಮೂರ್ತಿ ಬ್ರಹ್ಮ ವಿಷ್ಣು ಶಂಕರನೂ ಸಹ ಇದ್ದಾರೆ. ಆದರೆ ಯಾರಿಗೂ ಗೊತ್ತಿಲ್ಲ, ಏಕೆಂದರೆ ತಮೋಪ್ರಧಾನವಾಗಿದ್ದಾರಲ್ಲವೇ. ಯಾರದೇ ಜೀವನ ಚರಿತ್ರೆ ಯಾವುದೇ ಮನುಷ್ಯ ಮಾತ್ರ ಗೊತ್ತಿಲ್ಲ. ಪೂಜೆ ಮಾಡುತ್ತಾರೆ, ಆದರೆ ಅಂಧ ಶ ಪೂಜೆ ಮಾಡುತ್ತಾರೆ, ಆದರೆ ಅಂಧ ಶ್ರದ್ಧೆಯಾಗಿದೆ. ಭಕ್ತಿಗೆ ಬ್ರಾಹ್ಮಣರ ರಾತ್ರಿ ಮತ್ತು ಸತ್ಯಕ್ಕೆ ಬ್ರಾಹ್ಮಣರ ಹಗಲು ಎಂದು ಕ ಹೇಳಲಾಗುತ್ತದೆ.
ಈಗ ಬ್ರಹ್ಮ ಪ್ರಜಾಪಿತ ಆದರೆ ಅವಶ್ಯವಾಗಿ ಮಕ್ಕಳು ಸಹ ಇರುತ್ತಾರಲ್ಲವೇ? ಇಲ್ಲೂ ಸಹ ತಿಳಿಸಲಾಗಿದೆ, ಬ್ರಾಹ್ಮಣರ ಕುಲ ಇರುತ್ತದೆ, ವಂಶ ಇರುವುದಿಲ್ಲ. ಬ್ರಾಹ್ಮಣರು ಶಿಖೆಯಾಗಿದ್ದಾರೆ, ಶಿಖೆ ಕಂಡು ಬರುತ್ತದೆ. ಶ್ರೇಷ್ಠಾತಿ ಶ್ರೇಷ್ಠ ಓದಿಸುವರು ಪರಂಪಿತಾ ಶಿವ ಆಗಿದ್ದಾರೆ. ಅವರ ಹೆಸರು ಒಂದೇ ಆಗಿದೆ. ಆದರೆ ಭಕ್ತಿ ಮಾರ್ಗದಲ್ಲಿ ಲೆಕ್ಕವಿಲ್ಲದಷ್ಟು ಹೆಸರುಗಳನ್ನು ಇಟ್ಟಿದ್ದಾರೆ. ಭಕ್ತಿ ಮಾರ್ಗದಲ್ಲಿ ಸೋ ಬಹಳ ಇರುತ್ತದೆ. ಎಷ್ಟು ಚಿತ್ರಗಳು, ಎಷ್ಟು ಮಂದಿರಗಳು ಇವೆ. ಯಜ್ಞ, ತಪ, ದಾನ, ಪುಣ್ಯ ಮುಂತಾದವುಗಳನ್ನೆಲ್ಲ ಮಾಡುತ್ತಾರೆ. ಭಕ್ತಿಯಿಂದ ಭಗವಂತ ಸಿಗುತ್ತಾರೆ ಎಂದು ಹೇಳುತ್ತಾರೆ. ಯಾರಿಗೆ ಸಿಗುತ್ತಾರೆ? ಯಾರು ಮೊಟ್ಟ ಮೊದಲು ಬರುತ್ತಾರೆ ಅವರೇ ಮೊಟ್ಟ ಮೊದಲು ಭಕ್ತಿ ಶುರು ಮಾಡುತ್ತಾರೆ. ಯಾರು ಬ್ರಾಹ್ಮಣರಿಂದ ದೇವತೆಗಳಾಗುತ್ತಾರೆ ಅವರೇ ಯಥಾ ಪರಧರ್ಮ ದೇವಿ ದೇವತೆಗಳ ಧರ್ಮ ಇರುತ್ತದೆ. ಭಾರತದಲ್ಲಿ ಒಂದೇ ಆದಿ ಸನಾತನ ದೇವಿ ದೇವತಾ ಧರ್ಮ ಇತ್ತು. ಈಗ ಅಪಾರ ಧನ ಇತ್ತು. ಮೊಟ್ಟ ಮೊದಲು ತಾವು ದೇವಿ ದೇವತಾ ಧರ್ಮದವರೇ ಎಂಬತ್ನಾಲ್ಕು ಜನ್ಮಗಳನ್ನು ಪಡೆದುಕೊಳ್ಳುತ್ತೀರಿ. ತಂದೆ ನೆನಪಿಸುತ್ತಾ ಮೊಟ್ಟ ಮೊದಲು ನೀವು ದೇವಿ ದೇವತಾ ಧರ್ಮದವರೇ ಎಂಬತ್ನಾಲ್ಕು ಜನ್ಮಗಳನ್ನು ಪಡೆದುಕೊಳ್ಳುತ್ತೀರಿ. ಎಲ್ಲರೂ ಪಡೆದುಕೊಳ್ಳುವುದಿಲ್ಲ. ಇರುವುದು ಎಂಬತ್ನಾಲ್ಕು ಜನ್ಮಗಳು ಮಾತ್ರ. ಅವರು ಎಂಬತ್ನಾಲ್ಕು ಲಕ್ಷ ಜನಗಳು ಜನ್ಮಗಳು ಎಂದು ಹೇಳಿಬಿಟ್ಟಿದ್ದಾರೆ. ಕಲ್ಪದ ಆಯುಷ್ಯ ಸಹ ಲಕ್ಷಾಂತರ ವರ್ಷ ಎಂದು ಹೇಳಿಬಿಟ್ಟಿದ್ದಾರೆ. ತಂದೆಯು ಹೇಳುತ್ತಾರೆ, ಇದು ಐದು ಸಾವಿರ ವರ್ಷಗಳ ಡ್ರಾಮಾ ಅಂದಾಗ ಇದು ಜ್ಞಾನವಾಗಿದೆ. ಜ್ಞಾನಸಾಗರ ತಂದೆ ಒಬ್ಬರೇ ಶಿವಬಾಬಾ ಎಂದು ಗಾಯನವಿದೆ. ಅವರು ಹದ್ದಿನ ತಂದೆಯಾಗಿದ್ದಾರೆ, ಇವರು ಬೇಹದ್ದಿನ ತಂದೆಯಾಗಿದ್ದಾರೆ. ಹದ್ದಿನ ತಂದೆಯವರದ್ದು ಸಹ ದುಃಖ ಆದಾಗ ಬೇಹದ್ದಿನ ತಂದೆಯನ್ನು ನೆನಪು ಮಾಡುತ್ತಾರೆ. ಪುನರ್ಜನ್ಮವನ್ನು ಪಡೆದುಕೊಳ್ಳುತ್ತಾ ಪಡೆದುಕೊಳ್ಳುತ್ತಾ ಪ್ರಪಂಚ ಹಳೆಯದು ತಮೋಪ್ರಧಾನ ಆಗಿಬಿಡುತ್ತದೆ. ಆಗ ತಂದೆ ಬರುತ್ತಾರೆ, ಸೆಕೆಂಡ್ನಲ್ಲಿ ಜೀವನ ಮುಕ್ತಿ ಸಿಗುತ್ತದೆ. ಯಾರಿಂದ ಸಿಗುತ್ತದೆ? ಬೇಹದ್ದಿನ ತಂದೆಯಿಂದ ಸಿಗುತ್ತದೆ. ಅಂದಾಗ ಖಂಡಿತ ಜೀವನ ಬಂಧನದಲ್ಲಿ ಇದ್ದಾರೆ. ಪತಿತರು ನಂತರ ಪಾವನರಾಗಬೇಕು. ಇದು ಸೆಕೆಂಡಿನ ಮಾತಾಗಿದೆ. ಜ್ಞಾನ ಒಂದು ಸೆಕೆಂಡಿದ್ದಾಗಿದೆ. ಏಕೆಂದರೆ ವಿದ್ಯೆಯಂತೂ ನೀವು ಬಹಳ ಓದುತ್ತೀರಿ, ಮತ್ತೆಲ್ಲ ಮನುಷ್ಯರು ಮನುಷ್ಯರಿಗೆ ಓದಿಸುತ್ತಾರೆ. ಓದುವುದಂತೂ ಆತ್ಮನೇ ಆಗಿದೆ, ಓದುವುದಂತೂ ಆತ್ಮನಾಗಿದೆ. ಆದರೆ ದೇಹಾಭಿಮಾನದ ಕಾರಣ ತಮ್ಮನ್ನು ಆತ್ಮ ಎಂದು ಮರೆತು ನಾವು ಇಂಥ ಮಿನಿಸ್ಟರ್ ಎಂದು ಹೇಳಿಬಿಡುತ್ತಾರೆ. ವಾಸ್ತವದಲ್ಲಿ ಆತ್ಮರಾಗಿದ್ದೇವೆ. ಆತ್ಮ ಮಿಸ್ಟರ್ ಮಿಸ್ಸಸ್ ಅಂದರೆ ಪುರುಷ ಮತ್ತು ಸ್ತ್ರೀ ತನುವಿನ ಮೂಲಕ ಪಾತ್ರವನ್ನು ಮಾಡುತ್ತದೆ. ಇದನ್ನು ಮರೆತು ಬಿಡುತ್ತದೆ. ಇಲ್ಲವೆಂದರೆ ಆತ್ಮನೇ ಶರೀರದ ಮೂಲಕ ಪಾತ್ರ ಮಾಡುತ್ತದೆ. ಕೆಲವರು ಏನಾಗುತ್ತಾರೆ, ಇನ್ನು ಕೆಲವರು ಏನಾಗುತ್ತಾರೆ. ಈಗ ಈ ಹಳೆಯ ಪ್ರಪಂಚ ಬದಲಾವಣೆಯಾಗಿ ಹೊಸದಾಗುತ್ತದೆ ಎಂದು ತಂದೆ ತಿಳಿಸುತ್ತಾರೆ. ಪ್ರಪಂಚದ ಚರಿತ್ರೆ ಭೂಗೋಳ ಪುನರಾವರ್ತನೆ ಆಗುತ್ತದೆ. ಹೊಸ ಪ್ರಪಂಚ ಸತೋಪ್ರಧಾನವಾಗಿರುತ್ತದೆ. ಮನೆಯೂ ಸಹ ಮೊದಲು ಹೊಸದಾಗಿರುತ್ತದೆ. ಆಗ ಸತೋಪ್ರಧಾನ ಎಂದು ಹೇಳುತ್ತಾರೆ. ನಂತರ ಹಳೆಯದು ಜಡಜಡಿಭೂತ ತಮೋಪ್ರಧಾನ ಆಗಿಬಿಡುತ್ತದೆ. ಈ ಬೇಹದ್ದಿನ ನಾಟಕ ಅಥವಾ ಸೃಷ್ಟಿಚಕ್ರದ ನಾಟಕವನ್ನು ಜ್ಞಾನವನ್ನು ತಿಳಿದುಕೊಳ್ಳಬೇಕು. ಏಕೆಂದರೆ ಇದು ವಿದ್ಯೆಯಾಗಿದೆ. ಭಕ್ತಿ ಇಲ್ಲ. ಭಕ್ತಿಗೆ ವಿದ್ಯೆ ಎಂದು ಹೇಳುವುದಿಲ್ಲ. ಏಕೆಂದರೆ ಭಕ್ತಿಯಲ್ಲಿ ಗುರಿ ಉದ್ದೇಶ ಏನೂ ಇರುವುದಿಲ್ಲ. ಜನ್ಮ ಜನ್ಮಾಂತರ ವೇದ ಶಾಸ್ತ್ರವನ್ನು ಓದುತ್ತೀರಿ, ಇಲ್ಲಂತೂ ಪ್ರಪಂಚ ಬದಲಾವಣೆ ಆಗಬೇಕು. ಸತ್ಯ ತ್ರೇತಾಯುಗದಲ್ಲಿ ಭಕ್ತಿ ಇರುವುದಿಲ್ಲ. ಭಕ್ತಿ ದ್ವಾಪಾರದಿಂದ ಶುರು ಆಗುತ್ತದೆ. ಇದನ್ನು ತಂದೆ ಕುಳಿತು ಆತ್ಮಿಕ ಮಕ್ಕಳಿಗೆ ತಿಳಿಸುತ್ತಾರೆ. ಇದನ್ನು ಆತ್ಮಿಕ ಜ್ಞಾನ ಅಥವಾ ಆಧ್ಯಾತ್ಮಿಕ ಜ್ಞಾನ ಎಂದು ಹೇಳಲಾಗುವುದು. ಈ ಆತ್ಮಿಕ ಜ್ಞಾನವನ್ನು ಯಾರು ಕಲಿಸುತ್ತಾರೆ? ಸುಪ್ರೀಂ ಆತ್ಮ ಅಂದರೆ ಪರಂಪಿತನೇ ಕಲಿಸುತ್ತಾರೆ. ಅವರು ಎಲ್ಲರಿಗಾಗಿ ತಂದೆ ಆಗಿದ್ದಾರಲ್ಲವೇ? ಲೌಕಿಕ ತಂದೆಗೆ ಎಂದೂ ಪರಂಪಿತ ಎಂದು ಹೇಳಲಾಗುವುದಿಲ್ಲ. ಪಾರಲೌಕಿಕ ತಂದೆಗೆ ಪರಂಪಿತ ಎಂದು ಕರೆಯಲಾಗುವುದು. ಅವರು ಪರಂಧಾಮದಲ್ಲಿ ಇರುವವರಾಗಿದ್ದಾರೆ. ಹೇ ಗಾಡ್, ಹೇ ಈಶ್ವರ ಎಂದು ತಂದೆಯನ್ನು ನೆನಪು ಮಾಡುತ್ತಾರೆ. ವಾಸ್ತವದಲ್ಲಿ ಅವರ ಹೆಸರು ಒಂದೇ ಆಗಿದೆ. ಅದೇ ಭಕ್ತಿ ಮಾರ್ಗದಲ್ಲಿ ಅನೇಕ ಹೆಸರುಗಳನ್ನು ಕಟ್ಟಿದ್ದಾರೆ. ಭಕ್ತಿಯ ವಿಸ್ತಾರ ಬಹಳ ಇದೆ. ಅದೆಲ್ಲವೂ ಮನುಷ್ಯರ ಮತವಾಗಿದೆ. ಈಗ ಮನುಷ್ಯರಿಗೆ ಈಶ್ವರೀಯ ಮತ ಬೇಕಾಗಿದೆ. ಶ್ರೀಮತವೇ ಈಶ್ವರೀಯ ಮತವಾಗಿದೆ. ಶ್ರೀ ಶ್ರೀ ಒನ್ನೂರ ಎಂಟು ಮಾಲೆಯಾಗುತ್ತದೆ ಅಲ್ಲವೇ? ಇದು ಪ್ರವೃತ್ತಿ ಮಾರ್ಗದ ಮಾಲೆಯಾಗಿದೆ. ನಂತರ ಪುನರ್ಜನ್ಮವನ್ನು ತೆಗೆದುಕೊಳ್ಳುತ್ತಾ ಜನ್ಮಗಳಲ್ಲಿ ಇಳಿಯುತ್ತಾ ದಿವಾಳಿಯಾಗಿ ಬಿಡುತ್ತಾರೆ. ಬುದ್ಧಿಯೂ ಸಹ ಶಕ್ತಿಹೀನವಾಗಿ ಬಿಡುತ್ತದೆ. ಆಗ ಮನುಷ್ಯರು ದಿವಾಳಿಯಾಗಿ ಬಿಡುತ್ತಾರೆ. ಯಾರು ಹಂಡ್ರೆಡ್ ಪರ್ಸೆಂಟೇಜ್ ನೂರು ಪರ್ಸೆಂಟೇಜ್ ಶ್ರೀಮಂತರಾಗಿದ್ದಾರೋ ಅವರೇ ಈ ಸಮಯದಲ್ಲಿ ಬಡವರಾಗಿದ್ದಾರೆ. ಬುದ್ಧಿಗೆ ಬೀಗ ಹಾಕಲ್ಪಟ್ಟಿದೆ ಅಂದಾಗ ಅದಕ್ಕೆ ಬೀಗ ಹಾಕಿದವರು ಯಾರು? ಗ್ರಾಡೇಜ್ ಬೀಗ ಹಾಕಲ್ಪಟ್ಟಿದೆ. ಭಾರತವು ಹೇಗೆ ನಂಬರ್ ಒನ್ ಆಗಿತ್ತು ಹಾಗೆ ಬೇರೆ ಖಂಡಗಳು ಇರಲಿಲ್ಲ. ಭಾರತಕ್ಕೆ ಬಹಳ ಮಹಿಮೆ ಇದೆ. ಭಾರತವು ಸರ್ವಧರ್ಮದವರಿಗೂ ಅತಿ ದೊಡ್ಡ ತೀರ್ಥಸ್ಥಾನವಾಗಿದೆ. ಆದರೆ ನಾಟಕದನುಸಾರ ಗೀತೆಯನ್ನು ಖಂಡನೆ ಮಾಡಿ ಮಾಡಲಾಗಿದೆ. ಆದರೆ ನಾಟಕದನುಸಾರ ಗೀತೆಯನ್ನು ಖಂಡನೆ ಮಾಡಲಾಗಿದೆ. ಇದು ಭಾರತ ಹಾಗೂ ಇಡೀ ಪ್ರಪಂಚದ ತಪ್ಪಾಗಿದೆ.
ಭಾರತದಲ್ಲೇ ಗೀತೆಯ ಖಂಡನೆ ಮಾಡಲಾಗಿದೆ. ಅದೇ ಗೀತಾ ಜ್ಞಾನದಿಂದ ತಂದೆಯು ಹೊಸ ಪ್ರಪಂಚವನ್ನು ಸ್ಥಾಪನೆ ಮಾಡುತ್ತಾರೆ ಹಾಗೂ ಸರ್ವರ ಸದ್ಗತಿಯನ್ನು ಮಾಡುತ್ತಾರೆ. ಭಾರತವು ಎಲ್ಲದಕ್ಕಿಂತ ಶ್ರೇಷ್ಠ ಹಾಗೂ ಶ್ರೀಮಂತ ಖಂಡವಾಗಿತ್ತು, ಪುನಃ ಆಗುತ್ತಿದೆ. ಇದು ಉಲ್ಟಾ ವೃಕ್ಷವಾಗಿದೆ. ಈ ವೃಕ್ಷದ ಬೀಜ ಮೇಲಿದೆ, ಅವರಿಗೆ ವೃಕ್ಷಪತಿ ಎಂದು ಕರೆಯಲಾಗುವುದು. ಬೃಹಸ್ಪತಿ ದಶೆಯು ಇರುತ್ತದೆ ಅಲ್ಲವೇ? ತಂದೆಯು ತಿಳಿಸುತ್ತಾರೆ, ನಾನು ವೃಕ್ಷಪತಿ ಬಂದಾಗ ಭಾರತಕ್ಕೆ ಬೃಹಸ್ಪತಿ ದಶೆ ಕುಳಿತುಕೊಳ್ಳುತ್ತದೆ, ಅದು ಶ್ರೇಷ್ಠವಾಗಿ ಬಿಡುತ್ತದೆ. ನಂತರ ರಾವಣ ಬಂದಾಗ ರಾವಿನ ದಶೆ ಕುಳಿತುಕೊಳ್ಳುತ್ತದೆ. ಭಾರತದ ಸ್ಥಿತಿಯು ಏನಾಗಿ ಬಿಟ್ಟಿದೆ? ಅಲ್ಲಾದರೂ ನೀವು ಪವಿತ್ರ ಆಗುವ ಕಾರಣ ನಿಮ್ಮ ಆಯುಷ್ಯು ದೀರ್ಘವಾಗಿರುತ್ತದೆ. ಅರ್ ಅರ್ಧ ಕಲ್ಪದವರೆಗೆ ನೀವು ಇಪ್ಪತ್ತೊಂದು ಜನ್ಮಗಳನ್ನು ತೆಗೆದುಕೊಳ್ಳುತ್ತೀರಿ. ಉಳಿದ ಅರ್ಧ ಕಲ್ಪದಲ್ಲಿ ಭೋಗಿ ಆಗಿರುವ ಕಾರಣ ಕಡಿಮೆ ಆಯುಷ್ಯವುಳ್ಳವರಾಗಿ ಅರವತ್ತ್ಮೂರು ಜನ್ಮಗಳನ್ನು ತೆಗೆದುಕೊಳ್ಳುತ್ತೀರಿ. ಈಗ ತಂದೆಯು ತಿಳಿಸುತ್ತಾರೆ, ಸತೋಪ್ರಧಾನರಾಗಲು ನನ್ನೊಬ್ಬನನ್ನೇ ನೆನಪು ಮಾಡಿ. ಎಲ್ಲ ಧರ್ಮವನ್ನು ಈ ಸಮಯದಲ್ಲಿ ತಮೋಪ್ರಧಾನವರಾಗಿದ್ದಾರೆ. ಎಲ್ಲ ಧರ್ಮದವರು ಈ ಸಮಯದಲ್ಲಿ ತಮೋಪ್ರಧಾನರಾಗಿದ್ದಾರೆ. ನೀವು ಈ ಜ್ಞಾನವನ್ನು ಎಲ್ಲರಿಗೂ ತಿಳಿಸಬಹುದು. ಆತ್ಮಿಕ ತಂದೆ ಒಬ್ಬರೇ ಆಗಿದ್ದಾರೆ, ಎಲ್ಲರೂ ಸಹೋದರಾಗಿದ್ದಾರೆ. ಏಕೆಂದರೆ ನಾವೆಲ್ಲ ಆತ್ಮಗಳು ಒಬ್ಬ ತಂದೆಯ ಮಕ್ಕಳಾಗಿದ್ದೇವೆ. ಹಿಂದೂ ಮುಸ್ಲಿಂ ಸಹೋದರ ಸಹೋದರ ಎಂದು ಹೇಳುತ್ತಾರೆ, ಆದರೆ ಅರ್ಥವನ್ನು ತಿಳಿದುಕೊಂಡಿಲ್ಲ. ಆತ್ಮ ಹೇಳುವುದು ಸರಿ ಇದೆ. ಎಲ್ಲರೂ ಆತ್ಮರೂಪಿ ಸಹೋದರನ ತಂದೆ ಒಬ್ಬರೇ ಆಗಿದ್ದಾರೆ. ಹಿರಿಯ ತಂದೆ ಆಸ್ತಿಯನ್ನು ಕೊಡಬೇಕಾಗಿರುವುದು. ಅವರು ಭಾರತದಲ್ಲೇ ಬರುತ್ತಾರೆ, ಭಾರತದಲ್ಲೇ ಶಿವಜಯಂತಿಯನ್ನು ಆಚರಿಸುತ್ತಾರೆ. ಆದರೆ ಅವರು ಯಾವಾಗ ಬಂದಿದ್ದರು ಎಂದು ಯಾರಿಗೂ ತಿಳಿದಿಲ್ಲ. ನಿಮ್ಮದು ಪಂಚವಿಕಾರಗಳ ಜೊತೆ ಯುದ್ಧವಾಗುತ್ತಿದೆ. ಕಾಮ ನಿಮ್ಮ ನಂಬರ್ ಒನ್ ಶತ್ರುವಾಗಿದೆ. ರಾವಣನನ್ನು ಸುಡುತ್ತಾರೆ ಎಂದರೆ ಅವನು ಯಾರು, ಏಕೆ ಸುಡುತ್ತಾರೆ, ಏನೂ ತಿಳಿದುಕೊಂಡಿಲ್ಲ. ದ್ವಾಪಾರದಿಂದ ಕೆಳಗೆ ಇಳಿಯುತ್ತಾ ನೀವು ಈ ಸಮಯದಲ್ಲಿ ಪತಿತರಾಗಿದ್ದೀರಿ. ಒಂದು ಕಡೆ ಶಿವತಂದೆಯನ್ನು ನೆನಪು ಮಾಡುತ್ತಾ ಪೂಜೆ ಮಾಡುತ್ತಾರೆ, ಮತ್ತೊಂದು ಕಡೆ ಸರ್ವವ್ಯಾಪಿ ಎಂದು ಹೇಳುತ್ತಾರೆ. ಯಾರು ನಿಮ್ಮನ್ನು ವಿಶ್ವದ ಮಾಲೀಕರನ್ನಾಗಿ ಮಾಡಿದರು ಅವರನ್ನೇ ನೀವು ಮಾಯೆಯ ಬಂಧನದಲ್ಲಿ ಬಂದು ನಿಂದನೆ ಮಾಡುತ್ತೀರಿ. ತಂದೆಯು ತಿಳಿಸುತ್ತಾರೆ, ಮಧುರ ಮಕ್ಕಳೇ, ನೀವು ನನ್ನನ್ನು ಲೆಕ್ಕವಿಲ್ಲದಷ್ಟು ಜನ್ಮಗಳಲ್ಲಿ ಕರೆದೊಯ್ಯುತ್ತೀರಿ. ನನ್ನನ್ನು ಕಣಕಣದಲ್ಲಿಯೂ ಇದ್ದೀರಿ ಎಂದು ಹೇಳಿಬಿಟ್ಟಿದ್ದೀರಿ. ಇದು ಸಹ ನಾಟಕದಲ್ಲಿ ಮಾಡಲ್ಪಟ್ಟಿದೆ. ಬೇದಿನ ತಂದೆಯನ್ನು ನಿಂದಿಸುತ್ತಾ ಅಷ್ಟೊಂದು ಪಾಪಾತ್ಮಗಳಾಗಿಬಿಟ್ಟಿದ್ದಾರೆ. ಬೇದ ತಂದೆಯನ್ನು ನಿಂದಿಸುತ್ತಾ ಎಷ್ಟೊಂದು ಪಾಪಾತ್ಮಗಳಾಗಿಬಿಟ್ಟಿದ್ದಾರೆ. ರಾವಣ ರಾಜ್ಯವಾಗಿದೆ ಅಲ್ಲವೇ? ಈ ಸಮಯದಲ್ಲಿ ಎಲ್ಲರೂ ಭಕ್ತರಾಗಿದ್ದಾರೆಂದು ನೀವು ತಿಳಿದುಕೊಂಡಿದ್ದೀರಿ. ಸರ್ವರ ಸದ್ಗತಿ ಮಾಡುವವರು ಯಾರಾಗಿದ್ದಾರೆ? ಸತ್ಯಖಂಡವನ್ನು ಸ್ಥಾಪನೆ ಮಾಡುವವರು ಎಲ್ಲರ ತಂದೆಯಾಗಿದ್ದಾರೆ. ರಾವಣಿಗೆ ತಂದೆ ಎಂದು ಹೇಳುವುದಿಲ್ಲ. ಎಲ್ಲರಲ್ಲಿಯೂ ಪಂಚವಿಕಾರಗಳಿವೆ. ವಿಕಾರದಿಂದ ಜನ್ಮ ಆಗುವುದರಿಂದ ಭ್ರಷ್ಟಾಚಾರಿ ಎಂದು ಹೇಳಲಾಗುವುದು. ದೇವತೆಗಳಿಗೆ ಸಂಪೂರ್ಣ ನಿರ್ವಿಕಾರಿಗಳು ಎಂದು ಹೇಳಲಾಗುತ್ತದೆ. ಈಗ ಸಂಪೂರ್ಣ ನಿರ್ವಿಕಾರಿ ಆಗಿದ್ದಾರೆ. ಯಾವ ದೇವತೆಗಳು ಪೂಜ್ಯರಾಗಿದ್ದಾರೋ ಅವರೇ ನಂತರ ಪೂಜಾರಿಗಳಾಗಿದ್ದಾರೆ. ಅವರು ಆತ್ಮನನ್ನೇ ಪರಮಾತ್ಮ ಎಂದು ಹೇಳಿಬಿಡುತ್ತಾರೆ. ಪರಮಾತ್ಮ ತಂದೆಯು ಇದು ತಪ್ಪಾಗಿದೆ ಎಂದು ಹೇಳುತ್ತಾರೆ. ಮೊಟ್ಟ ಮೊದಲು ತಮ್ಮನ್ನು ಆತ್ಮ ಎಂದು ನಿಶ್ಚಯ ಮಾಡಿಕೊಳ್ಳಿ. ನಾನು ಆತ್ಮ ಈ ಸಮಯದ ಬ್ರಾಹ್ಮಣ ಕುಲದವನಾಗಿದ್ದೇನೆ, ನಂತರ ದೇವತಾ ಕುಲದಲ್ಲಿ ಹೋಗುತ್ತೇನೆ. ಈ ಬ್ರಾಹ್ಮಣ ಕುಲ ಸರ್ವೋತ್ತಮ ಕುಲವಾಗಿದೆ. ಬ್ರಾಹ್ಮಣರ ರಾಜ್ಯವಲ್ಲ, ಬ್ರಾಹ್ಮಣರೇ ಶ್ರೇಷ್ಠವಾಗಿದ್ದಾರೆ. ನೀವು ಬ್ರಾಹ್ಮಣರಲ್ಲವೇ? ಎಲ್ಲದಕ್ಕಿಂತಲೂ ಮೇಲೆ ಶಿವತಂದೆ ಇದ್ದಾರೆ. ಭಾರತದಲ್ಲೇ ವಿರಾಟ ರೂಪವನ್ನು ಮಾಡಿದ್ದಾರೆ. ಆದರೆ ಅಲ್ಲಿ ಬ್ರಾಹ್ಮಣರ ಶಿಖೆಯೂ ಇಲ್ಲ, ಬ್ರಾಹ್ಮಣರ ತಂದೆಯೂ ಇಲ್ಲ. ಅರ್ಥವನ್ನಂತೂ ಸ್ವಲ್ಪವೂ ತಿಳಿದುಕೊಂಡಿಲ್ಲ. ತ್ರಿಮೂರ್ತಿಯ ಅರ್ಥವನ್ನು ತಿಳಿದಿಲ್ಲ. ಇಲ್ಲವೆಂದರೆ ಭಾರತದ ರಾಷ್ಟ್ರ ಚಿಹ್ನೆ ಈ ತ್ರಿಮೂರ್ತಿ ಶಿವ ಆಗಬೇಕಾಗಿತ್ತು. ಈಗ ಇದು ಮುಳ್ಳುಗಳ ಕಾಡಾಗಿದೆ. ಆದ್ದರಿಂದ ಕಾಡು ಪ್ರಾಣಿಗಳನ್ನು ರಾಷ್ಟ್ರ ಚಿಹ್ನೆಗಳನ್ನಾಗಿ ಮಾಡಿದ್ದಾರೆ. ಅದರಲ್ಲಿ ಸತ್ಯಮೇವ ಜಯತೆ ಎಂದು ಬರೆಯಲಾಗಿದೆ. ಸತ್ಯಯುಗದಲ್ಲಿ ಹುಲಿ ಕುರಿ ಜೊತೆಯಲ್ಲಿಯೇ ಒಂದೇ ದಡದಲ್ಲಿ ನೀರು ಕುಡಿಯುವುದನ್ನು ತೋರಿಸಿದ್ದಾರೆ. ಸತ್ಯಮೇವ ಜಯತೆ ಅಂದರೆ ವಿಜಯ್. ಎಲ್ಲರೂ ಕ್ಷೀರಖಂಡವಾಗಿರುತ್ತಾರೆ. ಯಾವುದೇ ಜಗಳ ಅಂದರೆ ಉಪ್ಪು ನೀರು ಆಗೋದಿಲ್ಲ. ರಾವಣ ರಾಜ್ಯದಲ್ಲಿ ಉಪ್ಪು ನೀರು, ರಾಮನ ರಾಜ್ಯದಲ್ಲಿ ಕ್ಷೀರಖಂಡವಾಗಿರುತ್ತಾರೆ. ಇದನ್ನು ಮುಳ್ಳುಗಳ ಕಾಡು ಎಂದು ಕರೆಯಲಾಗುವುದು. ಮೊಟ್ಟ ಮೊದಲು ಎಲ್ಲರಿಗೂ ಕಾಮವಿಕಾರದ ಮುಳ್ಳನ್ನು ಚುಚ್ಚುತ್ತಾರೆ. ತಂದೆಯು ಕಾಮ ಮಹಾಶತ್ರು ಎಂದು ತಿಳಿಸುತ್ತಾರೆ. ಇದು ಆದಿ ಮಧ್ಯ ಅಂತ್ಯ ದುಃಖ ಕೊಡುವಂಥದ್ದಾಗಿದೆ. ಹೆಸರೇ ರಾವಣ ರಾಜ್ಯವಾಗಿದೆ. ತಂದೆಯು ತಿಳಿಸುತ್ತಾರೆ, ಈ ಪ್ರಪಂಚ ವಿಕಾರಗಳನ್ನು ಗೆದ್ದು ಜಗಜ್ಜೀತರಾಗಿ ಈ ಅಂತಿಮ ಜನ್ಮದಲ್ಲಿ ನಿರ್ವಿಕಾರಿಗಳಾಗಿ ನೀವು ತಮೋಪ್ರಧಾನ ಪತಿತರಾಗಿದ್ದೀರಿ. ಪುನಃ ಸತೋಪ್ರಧಾನ ಪಾವನರಾಗಿ. ಗಂಗೆಯು ಪತಿತ ಪಾವನಿ ಅಲ್ಲ. ಸರಿಸ ಶರೀರದ ಕೊಳವೆಯನ್ನು ಮನೆಯಲ್ಲಿ ಇರುವ ನೀರಿನಿಂದ ತೆಗೆಯಬಹುದು. ಶರೀರದ ಕೊಳೆಯನ್ನು ಮನೆಯಲ್ಲಿ ಇರುವ ನೀರಿನಿಂದ ತೆಗೆಯಬಹುದು, ಆದರೆ ಆತ್ಮವನ್ನಂತೂ ಸ್ವಚ್ಛ ಆಗುವುದಿಲ್ಲ.
ಭಕ್ತಿ ಮಾರ್ಗದಲ್ಲಿ ಅನೇಕ ಅನೇಕ ಗುರುಗಳಿದ್ದಾರೆ. ಸದ್ಗತಿ ಮಾಡುವಂಥ ಸದ್ಗುರು ಒಬ್ಬರೇ ಆಗಿದ್ದಾರೆ. ಸುಪ್ರೀಂ ತಂದೆಯೂ ಆಗಿದ್ದಾರೆ, ಸುಪ್ರೀಂ ಶಿಕ್ಷಕನೂ ಆಗಿದ್ದಾರೆ, ಸುಪ್ರೀಂ ಸದ್ಗುರು ಆಗಿದ್ದಾರೆ. ಅವರೇ ನಿಮಗೆ ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ತಿಳಿಸುತ್ತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವಂಥ ಮಕ್ಕಳ ಪ್ರೀತಿಯ ಮಾತ್ಪಿತಾ ಬಾಪ್ದಾದರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯೇ ನಮಸ್ತೆ. ಹಮ್ रुहानी बच्चों की रूहानी बाप दादा को प्यार प्यार और गुड मॉर्निंग और नमस्ते नमस्ते नमस्ते. शुक्रिया ಬಾಬಾ ಶುಕ್ರಿಯಾ, ವಹ ಬಾಬಾ ವಹ. ಧಾರಣೆಗಾಗಿ ಮುಖ್ಯ ಸಾರ: ಸತೋಪ್ರಧಾನರಾಗಲು ತಂದೆಯ ವಿನಾ ಅನ್ಯ ಯಾರನ್ನು ನೆನಪು ಮಾಡಬಾರದು. ದೇಹಿ ಅಭಿಮಾನಿಯಾಗುವ ಅಭ್ಯಾಸ ಮಾಡಬೇಕು. ಎರಡನೇ ಪಾಯಿಂಟ್, ಎಲ್ಲರ ಜೊತೆ ಕ್ಷೀರ ಕಂಡರವಾಗಿರಬೇಕು. ಈ ಅಂತಿಮ ಜನ್ಮದಲ್ಲಿ ವಿಕಾರಗಳ ಮೇಲೆ ವಿಜಯವನ್ನು ಪ್ರಾಪ್ತಿ ಮಾಡಿಕೊಂಡು ಜಗಜ್ಜೀತರಾಗಬೇಕು. ವರದಾನ: ತಂದೆಯ ಛತ್ರಛಾಯೆಯಲ್ಲಿ ಸದಾ ಮೋಜಿನ ಅನುಭವವನ್ನು ಮಾಡುವ ಮತ್ತು ಮಾಡಿಸುವ ವಿಶೇಷ ಆತ್ಮಭವ. ಎಲ್ಲಿ ತಂದೆಯ ಛತ್ರಛಾಯೆ ಇದೆ ಅಲ್ಲಿ ಸದಾ ಮಾಯೆಯಿಂದ ಸುರಕ್ಷಿತವಾಗಿರುತ್ತೀರಿ. ಛತ್ರಛಾಯೆ ಒಳಗೆ ಮಾಯೆ ಬರಲು ಸಾಧ್ಯವಿಲ್ಲ. ಪರಿಶ್ರಮದಿಂದ ಸ್ವತಃ ದೂರಾಗಿ ಬಿಡುವಿರಿ, ಮೋಜಿನಲ್ಲಿರುವಿರಿ. ಏಕೆಂದರೆ ಪರಿಶ್ರಮ ಮೋಜಿನ ಅನುಭವ ಮಾಡಲು ಬಿಡುವುದಿಲ್ಲ. ಛತ್ರಛಾಯೆ ಒಳಗೆ ಇರುವಂಥವರು ಇಂಥ ವಿಶೇಷ ಆತ್ಮರು ಉನ್ನತಿ ವಿದ್ಯೆ ಓದುತ್ತಿದ್ದರೂ ಸಹ ಮೋಜಿನಲ್ಲಿರುತ್ತಾರೆ. ಏಕೆಂದರೆ ಅವರಿಗೆ ನಿಶ್ಚಯವಿರುತ್ತೆ, ನಾನು ಕಲ್ಪ ಕಲ್ಪದ ವಿಜಯಾಗಿದ್ದೇನೆ, ಪಾಸ್ ಆಗೇ ಇರುವೆನು ಎಂದು. ಆದ್ದರಿಂದ ಸದಾ ಮೋಜಿನಲ್ಲಿರಿ ಮತ್ತು ಬೇರೆಯವರಿಗೂ ಮೋಜಿನಲ್ಲಿರುವ ಸಂದೇಶವನ್ನು ಕೊಡುತ್ತೀರಿ. ಇದೇ ಸೇವೆಯಾಗಿದೆ, ಸ್ಲೋಗನ್ ಆಗಿದೆ. ಯಾರು ಡ್ರಾಮಾದ ರಹಸ್ಯವನ್ನು ತಿಳಿದುಕೊಳ್ಳುವುದಿಲ್ಲ ಅವರೇ ನಾರಾಜ್ ಆಗಿಬಿಡುತ್ತಾರೆ. ಯಾರು ಡ್ರಾಮಾದ ರಹಸ್ಯವನ್ನು ತಿಳಿದಿರುವುದಿಲ್ಲ ಅವರೇ ನಾಗರಾಜ್ ಆಗಿರುತ್ತಾರೆ. ಇವತ್ತಿನ ಸಮಾನಾಗಿದೆ. ನಾನು ಆತ್ಮ ಸದಾ ಶ್ರೀಮತ ಕೈಯನ್ನು ಹಿಡಿದುಕೊಂಡಿದ್ದೇನೆ. ನಾನು ಆತ್ಮ ಸದಾ ಶ್ರೀಮತದ ಕೈಯನ್ನು ಹಿಡಿದುಕೊಂಡು ಹಿಡಿದುಕೊಂಡಿದ್ದೇನೆ. ಓಂ ಶಾಂತಿ.